ನಮಸ್ತೆ ಎಲ್ಲರಿಗೂ. ಇದು ಭಾನುವಾರದ ವ್ಲಾಗ್ ಆಗಿರುತ್ತೆ. ಇದು ಬಂದು ಶನಿವಾರ ನೈಟ್ದು ಇದು ವಿಡಿಯೋ. ಶನಿವಾರ ನೈಟು ಮಕ್ಕಳು ಕಬಾಬ್ ತಿನ್ನಬೇಕು ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ಸರಿ ಆಯಿತು ಕರ್ಕೊಂಡು ಹೋಗೋಣ ಅಂತ ಹೇಳ್ಬಿಟ್ಟು ಅಲ್ಲೇ ಹೋಟ್ಲಿಗೆ ಹೋಗಿದ್ವಿ. ಆವಾಗ ಸುಮ್ಮನೆ ತಮಾಷೆಗೆ ಕಬಾಬೆಲ್ಲ ಇನ್ನೂ ಫ್ರೈ ಮಾಡೋದಿತ್ತಲ್ಲ ಅಲ್ಲಿ ಹೋಟೆಲಲ್ಲಿ ವೆಯ್ಟ್ ಮಾಡ್ತಿದ್ವಿ. ಸರಿ ಮಕ್ಳು ಏನು ಮಾಡಿದ್ರು, ನಮ್ಮ ಮನೆಯವ್ರು ಏನು ಮಾಡಿದ್ರು, ಇಡ್ಲಿ ಕೇಳು, ಇಡ್ಲಿ ತರಿಸ್ಕೊಡ್ತೀನಿ ತಿಂತಾಯಿರಿ ಅಲ್ಲಿ ತನಕ ಸುಮ್ಮನೆ ಕೂತ್ಕೊಳ್ಳೋ ಬದಲು ಅಂತ ಹೇಳ್ಬಿಟ್ಟು ಇಡ್ಲಿ ತರಿಸ್ಕೊಟ್ರು. ನನ್ನ ಮಗನ ಮುಖ ಹೆಂಗಾಗಿತ್ತು ಅಂದರೆ, ಓ ಕಬಾಬ್ ಬರಲ್ವೇನೋ, ಇಡ್ಲಿ ಒಂದೇ ಏನೋ ಅನ್ನೋ ಥರ ಚಿಂತೆ ಮಾಡ್ಕೊಂಡು ತಿಂತಾಯಿದ್ದ. ಆಮೇಲೆ ಕಬಾಬ್ ಬಂದ ಮೇಲೆ ಅದು ಸುಡ್ತಿದ್ರು ಕೂಡ ಬಿಡದೆ ಎತ್ಕೊಂಡು ಒಂದೇ ಸಮ ಹಂಗೆ ಬಾಯಿಗೆ ಹಾಕೋತಿದ್ದ. ಆಮೇಲೆ ನನ್ನ ಮಗಳು ಅವಳು ಯಾಕೋ ತಿನ್ನಲೇ ಇಲ್ಲ ಕಬಾಬು, ಇಡ್ಲಿ ಚೆನ್ನಾಗೈತೆ ಅಂದ್ಬಿಟ್ಟು ಅವಳು ಇಡ್ಲಿ ಒಂದೇ ತಿಂದಿದ್ದು. ಆಮೇಲೆ ಹಂಗೂ ನಮ್ಮ ಮನೆಯವರು ಕಂಡದಂಥದ್ದು ನೋಡಿ ತೆಗೆದು ಕೊಡ್ತಿದ್ರು, ಅವಳು ಬೇಡ ಅಂತ ಅಂದ್ಲು. ನಾನು ನಮ್ಮ ಮನೆಯವರು ನನ್ನ ಮಗ ಮೂರೇ ಜನ ತಿಂದಿದ್ದು. ನನ್ನ ಮಗಳು ಬರೀ ಒಂದೇ ಒಂದು ಪೀಸ್ ತಿಂದಳು ಅಷ್ಟೇ. ಎರಡು ಪೀಸ್ ಹಾಕಿಸ್ಕೊಂಡಿದ್ಲು, ಬಟ್ ತಿಂದಿದ್ದೇ ಒಂದು ಪೀಸು, ಮತ್ತದು ವಾಪಸ್ ಕೊಟ್ಬಿಟ್ಲು. ಆಮೇಲೆ ಅಲ್ಲಿಂದ ಬಂದು ಮಲ್ಕೊಬಿಟ್ವಿ ನೈಟು. ಮಕ್ಕಳು ನನಗೆ ಅಮ್ಮನ ಮನೆ ಹತ್ರ ಬಿಟ್ಟು, ಶನಿವಾರ ಬಂದರೆ ಗೊತ್ತಲ್ಲ ಅಮ್ಮನ ಮನೆ ಹತ್ರ ಓಡ್ಬಿಡ್ತಾರೆ ಇಬ್ಬರೂ. ಹಂಗೆ ತಿನ್ನಿಸ್ಬಿಟ್ಟು ಅಲ್ಲಿ ಇಡ್ಲಿ ಎಲ್ಲ ತಿಂದಿದ್ರಲ್ಲ, ಎಲ್ಲ ತಿಂದಿದ್ರು, ತೊಗೊಂಡೋಗಿ ಬಿಟ್ಟು ಬಂದ್ವಿ. ಆಮೇಲೆ ಬಂದು ಮಲ್ಕೊಂಡ್ವಿ. ರಜಾ ಹಾಕಿದ್ರಲ್ಲ ನಮ್ಮ ಮನೆಯವರು, ಶನಿವಾರ ಮನೇಲೇ ಇದ್ರಲ್ಲ. ಆಮೇಲೆ ಬೆಳಿಗ್ಗೆ ಭಾನುವಾರ ಬೆಳಿಗ್ಗೆ ಎದ್ದು ಅಮ್ಮನ ಮನೆಗೆ ಹೋಗೋಣ ಅಂತೇಳಿ ರೆಡಿ ಆಗ್ತಿದ್ದೆ. ಅಷ್ಟೊತ್ತಿಗೆ ಎದ್ದಿದ್ದು ಲೇಟು ಸಂಡೇ. ಅಮ್ಮ ಅಷ್ಟೊತ್ತಿಗೆ ಫೋನ್ ಮಾಡಿದ್ರು, ಬಾ ಬೇಗ ಅಂತ ಅಂದ್ಬಿಟ್ಟು. ಸರಿ ಆಯಿತು ಅಂತ ಹೇಳ್ಬಿಟ್ಟು ನಾನು ಹೋದೆ ಅಮ್ಮನ ಮನೆಗೆ. ಮಕ್ಕಳು ಗೊತ್ತಲ್ಲ, ಅಮ್ಮನ ಮನೆಗೆ ಹೋದರೆ ಇಬ್ಬರು ಕೆಳಗಡೆನೇ ಸೆಟಲ್ಲು, ಆಟಾಡ್ಕೊಂಡಿದ್ರು. ಅಮ್ಮ ಹೋಗಿದ ತಕ್ಷಣವೇ ಮಕ್ಕಳು ಕೂಡ ಇನ್ನೂ ಟಿಫನ್ ತಿಂದಿರಲಿಲ್ಲ. ನೀನು ತಿನ್ಕೋ, ಟ್ಯಾಬ್ಲೆಟ್ ತೊಗೋಬೇಕಲ್ಲ, ಅವ್ರು ಬರ್ತಾರೆ ಅಂತ ಹೇಳ್ಬಿಟ್ಟು ಅಮ್ಮ ದೋಸೆ ಹಾಕ್ಕೊಟ್ರು. ಚಟ್ನಿ ಮಾಡಿದರು. ಚಟ್ನಿ ರೆಸಿಪಿ ಮಾತ್ರ ಸೂಪರಾಗಿತ್ತು, ಚಟ್ನಿ ಮಾತ್ರ ಸಕ್ಕತ್ತಾಗಿತ್ತು. ಅದು ಏನೇನು ಹಾಕಿ ಮಾಡಿದ್ರೋ ಗೊತ್ತಿಲ್ಲ, ಒಂದು ಸಲ ಅದನ್ನು ರೆಸಿಪಿ ಕೇಳ್ಕೋಬೇಕು. ಚೆನ್ನಾಗಿತ್ತು. ಕಡಲೆಕಾಯಿ ಬೀಜದ್ದು ಚಟ್ನಿ ಅದು ತುಂಬ ಚೆನ್ನಾಗಿತ್ತು ಮಾತ್ರ. ತಿಂದೆ. ಟಿಫನ್ ಎಲ್ಲ ಆದಮೇಲೆ ಸ್ವಲ್ಪ ಹೊತ್ತು ಕೂತಿದ್ವಿ. ನನಗಂತೂ ಸಿಕ್ಕಾಪಟ್ಟೆ ನಿದ್ದೆ ಬರ್ತಿತ್ತು ಟ್ಯಾಬ್ಲೆಟ್ ತೊಗೋತಾ ಇರೋದಕ್ಕೆ. ನಾನಂತೂ ಸ್ವಲ್ಪ ಹೊತ್ತು ಮಲಗಿಬಿಟ್ಟಿದ್ದೆ. ಏನು ವೀಡಿಯೋಗಳೆಲ್ಲೂ ಹೊರಗಡೆ ಹೋಗಿಲ್ಲ, ಶಾಪಿಂಗ್ ಇಲ್ಲ, ಏನೂ ಇಲ್ಲ, ಏನು ವೀಡಿಯೋ ಇನ್ನೇನು ರೆಗ್ಯುಲರಾಗಿರೋ ಕೆಲಸಗಳನ್ನೇ ಇನ್ನೇನು ವೀಡಿಯೋ ಮಾಡಿ ತೋರಿಸೋದು ಅಂತ ಹೇಳ್ಬಿಟ್ಟು ನಾನು ಜಾಸ್ತಿ ವೀಡಿಯೋಸ್ಗಳನ್ನೂ ಕೂಡ ಮಾಡಲಿಲ್ಲ. ಆಮೇಲೆ ಹತ್ತತ್ರ ಮೂರು ಗಂಟೆ ಏನೋ ಆಗಿತ್ತು, ಮೂರು ಗಂಟೆ ನಾಲ್ಕು ಗಂಟೆನೇ ಹತ್ತತ್ರ ಆಗಿತ್ತು. ಎಷ್ಟು ಜೋರಾಗಿ ಮಳೆ ಬರ್ತಿತ್ತು ಅಂದರೆ ನಿಜವಾಗ್ಲೂ ಒಂಥರ ಈ ವರ್ಷದಲ್ಲಿ ಇದೇ ಫಸ್ಟು ಈ ರೀತಿಯಾಗಿ ಮಳೆ ಬಂದಿದ್ದು. ನೋಡ್ತಾ ಇರ್ಬೋದು ನೀವೇ, ಏನು ದಬ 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 ಅಂತ ಜೋರಾಗಿ ಬರ್ತಿತ್ತು ಮಳೆ. ಈ ಥರ ಮಳೆ ಬರ್ಬೇಕಾದ್ರೆ ನೋಡ್ತಾ ಕೂತ್ಕೊಳ್ಳೋದೇ ಒಂದು ಚಂದ. ಆಮೇಲೆ ಅಮ್ಮ ಏನು ಮಾಡಲಿ ಅಡುಗೆಗೆ ಅಂತ ಹೇಳ್ಬಿಟ್ಟು ಮೊಟ್ಟೆ ಕೋಳಿ ತರಿಸ್ತೀನಿ, ಸಾಂಬಾರು ಮಾಡಿ ಅನ್ನ ಮುದ್ದೆ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಇದು ಮಾಡಿದ್ರು. ನಾವು ಸಂಜೆ ತರ್ಸೋದಕ್ಕೆ ಮಧ್ಯಾಹ್ನ ಕಳಿಸಿದ್ದು, ನನ್ನ ತಮ್ಮ ಸಂಜೆ ಹೋಗೋಷ್ಟೊತ್ತಿಗೆ ಚಿಕನ್ ಅಂಗಡೀಲಿ ಕೋಳಿನೇ ಖಾಲಿಯಾಗಿ ಹೋಗಿತ್ತಂತೆ. ಸರಿ ಆಯಿತು ಬೇಡ ಬಿಡು, ಸ್ವಲ್ಪ ಚಿಕನ್ ಮಾತ್ರ ತರಿಸ್ಬಿಟ್ಟು ಒನ್ ಟೈಮ್ ಬಿರಿಯಾನಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮತ್ತೆ ಹೋಗಿ ಚಿಕನ್ ತೊಗೊಂಬಂದ. ಅಮ್ಮ ಬಿರಿಯಾನಿಗೆ ಅಂತ ಹೇಳ್ಬಿಟ್ಟು ಎಲ್ಲ ರೆಡಿ ಮಾಡಿಕೊಂಡು ಬಿರಿಯಾನಿ ಮಾಡಿದ್ರು. ಊಟ ಮಾಡಿಕೊಂಡು ಬಂದು ಮಾಮೂಲಿ ಮಕ್ಕಳು ಮಂಡೇ ಹೋಗ್ಬೇಕಲ್ವ ಸ್ಕೂಲ್ಗೆ, ನಾವು ಶನಿವಾರ ಹೋದ್ರೂ ಭಾನುವಾರ ನೈಟ್ ಅಷ್ಟರಲ್ಲಿ ಊಟ ಮಾಡ್ಕೊಂಡು ಬಂದ್ಬಿಡ್ತೀವಿ. ಇನ್ನು ನಮ್ಮ ಯಜಮಾನ್ರಿಗೆ ಅಂತ ಹೇಳ್ಬಿಟ್ಟು ನನ್ನ ಮೈದಂಗೆ ಅಂತ ಹೇಳ್ಬಿಟ್ಟು ಮನೆಗೆ ಕೊಟ್ಟು ಕಳಿಸಿದ್ರು. ನಾವೆಲ್ಲ ಅಲ್ಲೇ ಊಟ ಮಾಡ್ಕೊಂಡು ಬಂದ್ಬಿಟ್ವಿ. ಇದಿಷ್ಟೇ ವೀಡಿಯೋ ಮಾಡ್ಕೊಂಡಿದ್ದು, ಜಾಸ್ತಿ ಯಾವುದು ಮಾಡ್ಕೊಳ್ಳೋದಕ್ಕೆ ಹೋಗಲಿಲ್ಲ. ಇದಿಷ್ಟು ಇವತ್ತಿನ ವೀಡಿಯೋ ಆಗಿತ್ತು. ಮತ್ತು ನಾಳೆ ವೀಡಿಯೋದಲ್ಲಿ ಭೇಟಿಯಾಗೋಣ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಏನಾದರೂ ನನ್ನ ವೀಡಿಯೋಸ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you for watching.